Hello family, ನಾನಿವತ್ತು ಟೇಸ್ಟಿಯಾಗಿರೋ Mango castard ಮಾಡ್ತಾ ಇದ್ದೇನೆ. Mango castard ಮಾಡಲಿಕ್ಕೆ ತುಂಬ ತುಂಬಾ ಈಸಿ. 4 to 5 ingredients ಇದ್ದರೆ ಸಾಕು, ಆರಾಮ್ಸೆ ಮನೆಯಲ್ಲೇ ಸೂಪರಾದ ಟೇಸ್ಟಿಯಾಗಿರುವಂತಹ Mango castard ಮಾಡ್ಬೋದು. ನಾನಿವತ್ತು ಮ್ಯಾಂಗೋ ಕಸ್ಟರ್ಡಿಗೆ ಏನೆಲ್ಲ ಐಟಮ್ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಕಸ್ಟರ್ಡ್ ಪೌಡರ ವೆನಿಲಾ ಫ್ಲೇವರ್ ತೊಗೊಂಡಿದ್ದೀನಿ, ಹಾಫ್ ಲೀಟರ್ ಹಾಲು, ದಾಳಿಂಬೆ, ಆ್ಯಪಲ್, ಮ್ಯಾಂಗೋ, ಬನಾನ ಮತ್ತು ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಶುಗರ್ ತೊಗೊಂಡಿದ್ದೀನಿ. ಸ್ವೀಟ್ ಜಾಸ್ತಿ ಇಷ್ಟಪಡಲ್ಲ ಅನ್ನೋದಾದರೆ ಶುಗರ್ ನೆಸೆಸಿಟಿ ಇಲ್ಲ. ಏನಕ್ಕೆಂದರೆ ಮ್ಯಾಂಗೋ ಮತ್ತು ಬನಾನದಲ್ಲಿ ಸ್ವೀಟ್ ಇರೋದ್ರಿಂದ ನೋಡ್ಕೊಂಡು ಬೇಕಾದರೆ ಅದನ್ನು ಹಾಕೋಬೋದು. ತುಂಬಾ ಟ್ರಸ್ಟ್ ಮೀ, ತುಂಬ ತುಂಬ ತುಂಬಾ ಟೇಸ್ಟಿಯಾಗಿರುತ್ತೆ. ಇದನ್ನು ಮಾಡೋದು ತುಂಬಾ ಈಸಿ. ಸೊ ನಾನಿವಾಗ ಹಾಫ್ ಲೀಟರ್ ಹಾಲನ್ನ ತಗೊಂಡಿದ್ದೀನಿ. ಇದು ಬಂದು ಚೆನ್ನಾಗಿ ಕುದಿಬೇಕು. ನೀವು ಎಷ್ಟು ಹಾಲನ್ನು ಕುದಿಸ್ತೀರೋ ಅಷ್ಟು ಹಸಿ ಸ್ಮೆಲ್ ಹೋಗುತ್ತೆ. ಹಸಿ ಸ್ಮೆಲ್ ಇದ್ದರೆ ಅದು ಅಷ್ಟೊಂದು ಟೇಸ್ಟಿಯಾಗಿ ಬರಲ್ಲ. ಹಾಲು ಚೆನ್ನಾಗಿ ಕುದಿಸ್ಬೇಕು. ಅಷ್ಟರೊಳಗಡೆ ನಾನು 2 ಸ್ಪೂನ್ ಕಸ್ಟರ್ಡ್ ಪೌಡರ್ ತೊಗೊಂಡಿದ್ದೀನಿ. ಏನಕ್ಕಂದರೆ ಹಾಫ್ ಲೀಟರ್ ಹಾಲಿಗೆ 2 ಸ್ಪೂನ್ ಕಸ್ಟರ್ಡ್ ಪೌಡರ್ ಸಾಕು. ಏನಕ್ಕಂದರೆ ಈ ಕಪ್ ವೈಸಲ್ಲಿ ನಾನು ತೊಗೊಂಡಿದ್ದೀನಿ. 2 ಕಪ್ ಹಾಲು ಹಾಫ್ ಲೀಟರ್ ಬರುತ್ತೆ. ಸೊ ಹಾಗಾಗಿ ಅದಕ್ಕೆ 2 ಕಪ್ ಹಾಲಿಗೆ 2 ಸ್ಪೂನ್ ಕಸ್ಟರ್ಡ್ ಪೌಡರ್ ಸಾಕು. ಅದನ್ನು ಇವಾಗ ಹಸಿ ಹಾಲಿಂದ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ಒಂದಿಷ್ಟು ಗಂಟಿಲ್ಲದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಾದರೆ ನೋಡಿಕೊಂಡು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ತುಂಬ ಜನರಿದ್ದಾರೆ, ತುಂಬ ಬೇಕು ಅಂತ ಅನ್ನೋದಾದರೆ 1 ಲೀಟರ್ ಹಾಲು ತೊಗೊಂಡು 4 ಸ್ಪೂನ್ ಕಸ್ಟರ್ಡ್ ಪೌಡರ್ ಹಾಕೋಬೇಕು. ನಾನಿವಾಗ ಹಾಫ್ ಲೀಟರ್ ಹಾಲಿರೋದ್ರಿಂದ 2 ಸ್ಪೂನ್ ಕಸ್ಟರ್ಡ್ ಪೌಡರ್ ಹಾಕ್ಕೊಂಡಿದ್ದೀನಿ. ಇನ್ನೂ ನಿಮಗೆ ಥಿಕ್ನೆಸ್ ಬೇಕು ಅಂತ ಅನ್ನೋದಾದರೆ 1 ಸ್ಪೂನ್ ಬೇಕಾದರೆ ಎಕ್ಸ್ಟ್ರಾ ಹಾಕೋಬೋದು. ನನಗೆ ಇಷ್ಟೇ ಸಾಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು 2 ಸ್ಪೂನ್ ಮಾತ್ರ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಹಾಲು ಸಹ ಕುದಿ ಬರ್ತಾ ಇದೆ. ಇದು ಚೆನ್ನಾಗಿ ಕುದಿ ಬರುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇನ್ನೂ ಸ್ವಲ್ಪ ಹೊತ್ತು ಸ್ವಲ್ಪ ಕುದಿಸ್ಬೇಕು. ನೀವು ಎಷ್ಟು ಹಾಲನ್ನು ಕುದಿಸ್ತೀರೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ, ಇಲ್ಲಾಂತಂದರೆ ಅಷ್ಟು ಟೇಸ್ಟಿಯಾಗಿ ಬರಲ್ಲ. ಇವಾಗ ಅದನ್ನು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದಕ್ಕೆ ಇವಾಗ ಮಿಕ್ಸ್ ಮಾಡಿ ಇಟ್ಟಿರೋಂತಹ ಕಸ್ಟರ್ಡ್ ಪೌಡರ್ನ ಸೇರಿಸ್ಕೋಬೇಕು. ನಾನು ಇನ್ನೂ ಸ್ವಲ್ಪ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ಹಾಲನ್ನು. ಏನಕ್ಕಂದರೆ ಅದು ಇವಾಗ ಹಾಫ್ ಲೀಟ್ರ್ ಇರೋದು ಸ್ವಲ್ಪ ಆದರೂ ಹಾಲು ಕಡಿಮೆ ಆಗಬೇಕು, ಆವಾಗ ಅದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ತುಂಬಾ ಅದನ್ನು ಚೆನ್ನಾಗಿ ಮಿಕ್ಸ್ ಬರಲಿ ಅಂತ ಹೇಳ್ಬಿಟ್ಟು, ಮಿಕ್ಸ್ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ನೋಡಿ ಅದು ಮೇಲ್ಗಡೆ ಕುದಿ ಬರುತ್ತೆ. ಕುದಿ ಬರುವಾಗ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಕುದಿ ಬರೋ ತನಕ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕುದಿ ಬಂದ ಮೇಲೆ ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದಕ್ಕೆ ಇವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂತಹ ವೆನಿಲಾ ಫ್ಲೇವರ್ನ ಕಸ್ಟರ್ಡ್ ಪೌಡರ್ನ ಇವಾಗ ಚೆನ್ನಾಗಿ ಹಾಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ, ಹಾಕೊಳ್ಳೋವಾಗ ದಯವಿಟ್ಟು ಲೋ ಫ್ಲೇಮಲ್ಲೇ ಇರಲಿ, ಹೈ ಫ್ಲೇಮಲ್ಲಿ ಆಗಲಿ ಮೀಡಿಯಮ್ ಫ್ಲೇಮಲ್ಲಿ ಆಗಲಿ ಇಟ್ಕೋಬೇಡಿ. ಅದು ಜಾಸ್ತಿ ಕುದಿ ಬಂದು ಹೊರಗಡೆ ಎಲ್ಲ ಸ್ಪ್ರೆಡ್ ಆಗುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಕಸ್ಟರ್ಡ್ ಪೌಡರ್ನ ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ ನಂತರ ಅದು ನೋಡಿ ಇವಾಗ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಮುಟ್ಟಿ ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ.
ಒಂಥರ ಥಿಕ್ನೆಸ್ ಬರುತ್ತೆ. ಸೊ ಇಷ್ಟು ಬಂದರೆ ಸಾಕು. ಇಷ್ಟು ಬಂದ ನಂತರ ನೀವು ಅದನ್ನು ಸ್ಟವ್ ಆಫ್ ಮಾಡ್ಕೋಬೋದು. ತುಂಬ ಥಿಕ್ನೆಸ್ ಮಾಡೋಕ್ಕೆ ಹೋಗಬೇಡಿ. ಅದಕ್ಕೆ ನಾನು ಇವಾಗ ಗೋಡಂಬಿ ಮತ್ತು ಬಾದಾಮನ್ನು ಸೇರಿಸ್ಕೋತಾ ಇದ್ದೀನಿ. ಇದು ಆಪ್ಷನಲ್, ಬಟ್ ಇದು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಒಂದು 4 to 5 ಗೋಡಂಬಿ ಮತ್ತು ಬಾದಾಮನ್ನು ತಗೊಂಡು ಅದನ್ನು ಜಜ್ಜಿ ಅದನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟೌವಿಂದ ಅದನ್ನು ಕೆಳಗಡೆ ಇಳಿಸಿ ಆದಮೇಲೆ ಶುಗರ್ 2 ಸ್ಪೂನ್ ತಗೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂತಂದ್ರೂ ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕು ಅಂತಂದ್ರೂ ಕಡಿಮೆ ಹಾಕೋಬೋದು. ನೋಡಿಬಿಟ್ಟು ನೀವು ಬೇಕಾದರೆ ಅಡ್ಜಸ್ಟ್ ಮಾಡ್ಕೋಬೋದು, ಎಷ್ಟು ಬೇಕು ಅಷ್ಟು ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನಾನು ಒಂದು ಹಾಫ್ ಆ್ಯನ್ ಅವರ್ ಆದ್ರೂ ಫ್ರೀಜರಲ್ಲಿ ಇಡಬೇಕು. ಇವಾಗ ನಾನು ಅದನ್ನು ತಗೊಂಡು ಫ್ರೀಜರಲ್ಲಿ ಇಟ್ಟಿದ್ದೀನಿ. ಇವಾಗ ಹಾಫ್ ಆ್ಯನ್ ಅವರ್ ಆದ ನಂತರ ನಾನು ಹೊರ ತೆಗೆದಿದ್ದೀನಿ. ಅದು ಫುಲ್ ಗಟ್ಟಿಯಾಗಿದೆ ಇವಾಗ. ಅದಕ್ಕೆ ನಾನು ಫಸ್ಟ್ಲೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದಂತಹ ದಾಳಿಂಬೆ, ಬನಾನಾ, ಮ್ಯಾಂಗೋ, ಆ್ಯಪಲ್ ಮತ್ತು ಮ್ಯಾಂಗೋನ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಏನಕ್ಕಂದರೆ ಮ್ಯಾಂಗೋನ ಪೇಸ್ಟ್ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗೆಯೇ ಮ್ಯಾಂಗೋನ ಹಾಕೋಬೋದು, ಆದರೆ ಸ್ವಲ್ಪ ಪೇಸ್ಟ್ ಮಾಡಿಯೂ ಹಾಕೊಳ್ಳೋದ್ರಿಂದ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಹೊಂದ್ಕೊಳ್ಳುತ್ತೆ ಚೆನ್ನಾಗಿ. ಸೊ ಅದಾದಮೇಲೆ ಇದನ್ನೆಲ್ಲ ಹಾಕ್ಕೊಂಡ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಯಾವ ಮೆಥಡ್ ತೋರಿಸಿದ್ದೀನಿ ಅದೇ ರೀತಿಯಲ್ಲಿ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ನಮ್ಮ ಫ್ಯಾಮಿಲಿಲಂತೂ ಎಲ್ಲರೂ ಇಷ್ಟಪಟ್ಟು ತಿಂದರು. ಸೊ ನನಗೂ ನಾನು ಮಾಡಿದ್ದು ನನಗೇನು ಇಷ್ಟ ಆಯಿತು ತುಂಬ. ಟ್ರಸ್ಟ್ ಮೀ, ಮ್ಯಾಂಗೋ ಸೀಸನ್ ಮುಗಿಯೋದ್ರೊಳಗಡೆ ನೀವು ಸಹ ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಇದೆಲ್ಲ ಇವಾಗ ಹಾಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮ್ಯಾಂಗೋ ಪೇಸ್ಟ್ ಹಾಕೊಳ್ಳೋದ್ರಿಂದ ಅದು ತುಂಬಾ ತಿಕ್ಕಾಗಿ ಬರುತ್ತೆ, ಹಾಗಾಗಿ ಮ್ಯಾಂಗೋ ಪೇಸ್ಟ್ ಮಾಡ್ಕೊಂಡು ನಾನು ಹಾಕ್ಕೊಂಡಿದ್ದೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಅದು ಫುಲ್ ನೋಡಿ ತಿಕ್ಕಾಗಿ ಕಾಣಿಸ್ತಾ ಇದೆ. ಇಷ್ಟರಲ್ಲಿ ಇದ್ದರೆ ಸಾಕು, ಜಾಸ್ತಿ ಹಾಲಾಗಿರಬಾರ್ದು ಮತ್ತು ಜಾಸ್ತಿ ಗಟ್ಟಿಯೂ ಇರಬಾರ್ದು. ಈ ಥರ ಮೀಡಿಯಮಲ್ಲಿ ಇದ್ರೂ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಈ ಥರ ಮನೇಲಿ ಟ್ರೈ ಮಾಡಿ ಆಯಿತಾ. ಮ್ಯಾಂಗೋ ಸೀಸನ್ ಮುಗಿಲಿಕ್ಕಾಯಿತು, ಸೊ ಅಷ್ಟರಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಇವಾಗ ನಾನು ಅದನ್ನು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಒಂದು ಬೌಲಿಗೆ ಅದನ್ನು ಹಾಕ್ಕೊಂಡು ಅದರ ಮೇಲೆ ನಾನು ಇವಾಗ ಏನು ಮಾಡ್ತೀನಿ ಅಂತ ನೋಡಿ. ಇವಾಗ ಒಂದು ಬೌಲಿಗೆ ಅದನ್ನು ಹಾಕೊಂಡಿದ್ದ ಮೇಲೆ ನಾನು ಇವಾಗ ಏನು ಎಕ್ಸ್ಟ್ರಾ ಇಟ್ಟಿದ್ದೆ ದಾಳಿಂಬೆ ಮತ್ತು ಮ್ಯಾಂಗೋನ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಡೆಕೋರ್ ಮಾಡ್ತಾ ಇದ್ದೀನಿ. ಏನಕ್ಕಂದರೆ ಅದು ಬಾಯಿಗೆ ಸಿಗುವಾಗ ಇನ್ನೂ ಒಂಥರ ಟೇಸ್ಟಿಯಾಗಿರುತ್ತೆ. ಇವಾಗ ಮಿಕ್ಸ್ ಆಗಿರೋದಕ್ಕೂ ಹಾಗೆ ತಿನ್ನೋದಕ್ಕೂ ತುಂಬ ಡಿಫ್ರೆಂಟ್ ಇರುತ್ತಲ್ವ. ಸೊ ಹಾಗಾಗಿ ಮೇಲ್ಗಡೆ ಇನ್ನೂ ಸ್ವಲ್ಪ ಅದನ್ನು ಹಾಕೋತಾ ಇದ್ದೀನಿ. ಈ ರೀತಿ ಒಂದ್ಸಲ ಮಾಡಿ ನೀವು ಸಹ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದೇ ಥರ ವೀಡಿಯೋದೊಂದಿಗೆ ನೆಕ್ಸ್ಟ್ ನಾನು ನಿಮ್ಮ ಮುಂದೆಗೆ ಬರ್ತೀನಿ. ಸೊ ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye, take care, love you all.